ಬೆಂಗಳೂರು ಗ್ರಾಮಾಂತರದಲ್ಲಿ ಒಂಟಿಯಾಗಿಬಿಟ್ಟಿದ್ದಾರೆ ಮಂಜುನಾಥ್ ಅವರು. ಹೃದಯ ತಜ್ಞನ ಮಿಡಿತಕ್ಕೆ ಸ್ಪಂದಿಸುವವರೇ ಇಲ್ಲದಂತಾಗಿದೆ. ಬಿಜೆಪಿ ಅಭ್ಯರ್ಥಿ ಆದ್ರೆ ಅಕ್ಕಪಕ್ಕ ಬಿಜೆಪಿಯವರು ಮಾತ್ರ ಕಾಣಿಸ್ತಾನೆ ಇಲ್ಲ. ಮುನಿರತ್ನ ಅವರನ್ನ ಬಿಟ್ರೆ ಬೇರೆ ಯಾವ ಶಾಸಕರು ಕೂಡ ಅವರ ಜೊತೆಗೆ ಎಲ್ಲಿಗೂ ಬರ್ತಿಲ್ಲ. ಹೀಗಾಗಿ ಬಿಜೆಪಿ ನಾಯಕರ ಮನೆ ಬಾಗಿಲಿಗೆ ಮಂಜುನಾಥ್ ಅವರೇ ಹೋಗ್ತಾ ಇದ್ದಾರೆ. ಕಳೆದ ಬಾರಿಯ ಅಭ್ಯರ್ಥಿ ಅಶ್ವಥ್ ನಾರಾಯಣ್ ಮನೆಗೆ ಮಂಜುನಾಥ್ ಅವರು ಭೇಟಿ ಕೊಟ್ಟಿದ್ದಾರೆ. ಶಾಸಕ ಕೃಷ್ಣಪ್ಪ ಎಲ್ಲಿ ಎಂಬ ಪ್ರಶ್ನೆಗೆ ಹಾರಿಕೆ ಉತ್ತರವನ್ನ ಕೊಟ್ಟಿದ್ದಾರೆ ಮಂಜುನಾಥ್ ಅವರು. ಎಲ್ಲರೂ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿ ಡಾಕ್ಟರ್ CN Manjunath ಅವರು ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಸದ್ಯ ಒಂದ್ ರೀತಿ ಪ್ರಚಾರವನ್ನ ಆರಂಭಿಸಿದ್ದಾರೆ, ನಾಯಕರನ್ನ ಮುಖಂಡರನ್ನ ಭೇಟಿ ಮಾಡ್ತಾ ಇದ್ದಾರೆ, ಎಲ್ಲರ ಸಹಕಾರವನ್ನ ಬೆಂಬಲವನ್ನ ಕೂಡ ಕೇಳ್ತಾ ಇದ್ದಾರೆ. ಆದ್ರೆ ಬಿಜೆಪಿ ಅಭ್ಯರ್ಥಿಯ ಅಕ್ಕಪಕ್ಕ ಮಾತ್ರ ಬಿಜೆಪಿಯ ಯಾವ ನಾಯಕರು ಕೂಡ ಕಾಣಿಸ್ತಾ ಇಲ್ಲ. ಮುನಿರತ್ನ ಅವರನ್ನ ಬಿಟ್ರೆ ಬೇರೆ ಯಾರು ಅವ್ರಿಗೆ ಸಪೋರ್ಟೇ ಮಾಡ್ತಿಲ್ವಾ ಅನ್ನುವಂಥ ರೀತಿಯಲ್ಲಿ ಆಗ್ತಾ ಇದೆ. ಯಾಕಂದ್ರೆ ಯಾವ ನಾಯಕರು ಕೂಡ ಕಾಣಿಸ್ತಾ ಇರೋದ್ರಿಂದ ಒಂದ್ ರೀತಿ ಅವರ ಬೆಂಬಲಿಗರು ಕೂಡ ಹಿಂದೆ ಮುಂದೆ ನೋಡ್ತಾರೆ ಅವ್ರ ಜೊತೆಯಲ್ಲಿ ಓಡಾಡೋದಕ್ಕೆ ಅಥವಾ ಬೆಂಬಲವನ್ನ ಕೇಳೋದಕ್ಕೆ. ಹೀಗಾಗಿ ಮಂಜುನಾಥ್ ಅವರೇ ಬೇರೆ ಬೇರೆ ನಾಯಕರ ಮನೆಗೆ ಹೋಗ್ತಾ ಇರುವಂತದ್ದು, ಅವರನ್ನ ಮೀಟ್ ಮಾಡುವ ಕೆಲಸ ಮಾಡ್ತಿದ್ದಾರೆ. ಸದ್ಯ ಕಳೆದ ಬಾರಿಯ ಅಭ್ಯರ್ಥಿಯಾಗಿದ್ದಂತಹ ಅಶ್ವಥ್ ನಾರಾಯಣ್ ಅವರ ಮನೆಗೂ ಕೂಡ ಭೇಟಿ ಕೊಟ್ಟಿದ್ದಾರೆ. ಗಮನಿಸ್ತಿದ್ದೀವಿ, ಅವರ ಮನೆಗೆ ಭೇಟಿ ಕೊಟ್ಟಂತಹ ಸಂದರ್ಭದಲ್ಲಿ ಅಶ್ವಥ್ ನಾರಾಯಣ್ ಅವರು ಕೂಡ ಅವರಿಗೆ ಬೆಂಬಲವನ್ನ ಸೂಚಿಸಿರುವಂತದ್ದು, ಅವರಿಗೆ ಬಂದಂತವರಿಗೆ ಸನ್ಮಾನಿಸಿ ಹೂವಿನ ಬೊಕ್ಕೆಯನ್ನ ಕೂಡ ಕೊಟ್ಟು ನಾವು ನಿಮ್ ಜೊತೆಗಿದ್ದೀವಿ ಅಂತ ಹೇಳಿದ್ದಾರೆ. ಇನ್ನು ಕೃಷ್ಣಪ್ಪ ಅವರು ಎಲ್ಲಿ ಅಂತ ಕೇಳಿದಾಗ ಹಾರಿಕೆ ಉತ್ತರವನ್ನ ಕೊಟ್ಟಿದ್ದಾರೆ CN Manjunath ಅವರು. ಎಲ್ಲರೂ ಕೆಲಸವನ್ನ ಮಾಡ್ತಾ ಇದ್ದಾರೆ ನನ್ನ ಪರವಾಗಿ ಅಂತ ಹೇಳಿ ಬೆಂಗಳೂರು ಗ್ರಾಮಾಂತರ ಬಿಜೆಪಿ ಅಭ್ಯರ್ಥಿ ಮಂಜುನಾಥ್ ಅವರು ಹೇಳಿಕೆಯನ್ನ ಕೂಡ ಕೊಟ್ಟಿದ್ದಾರೆ.
Is a dedicated worker and leadership ಚೆನ್ನಾಗಿದೆ.
ಇಲ್ಲ ಸರ್, ಕೃಷ್ಣೇಗೌಡರು, ಕಂಚನಹಳ್ಳಿ, ಕನಕಪುರದವರು.
ಮೆಂಬರ್ ಅಲ್ಲೇ ಈಗ
ಶಿವಮೂರ್ತಿ, ಉತ್ತರ ಅಸೋಸಿಯೇಷನ್ ಭಾಳ ಟೀಮ್ ಇದೆ ಸರ್. ಇವರು ರೆಡ್ಡಿ ಅಂತ ಹೇಳಿ ತಿಮ್ಮಯ್ಯನವರು 83, 80, 89 ಬಿನ್ನಿಪೇಟೆ ವಿಧಾನಸಭಾ ಕ್ಷೇತ್ರ MLA candidate BJP.
BJP.
83ರಲ್ಲಿ.
83 G Narayan Kumar, Ramakrishna Hegde ಅವರ ಟೆನ್ಯೂರಲ್ಲಿ 83 and 89. Thimmaiah senior most leader sir. ಅವ್ರು ಎರಡು ಸಲ MLA ನಿಂತಿರು. ಅವರಾದ್ಮೇಲೆ ನನಗೆ ಬಿಟ್ಕೊಟ್ರು ಆ ಕ್ಷೇತ್ರ ಬಿನ್ನಿಪೇಟೆ ಎರಡು ಸಲ.
ಕೊಟ್ರಾಳ್ ಪಂಚಾಯತಿ ಅಧ್ಯಕ್ಷರು, ಹಾಲಿ ರಾಮನಗರ ತಾಲೂಕು ಅಧ್ಯಕ್ಷರು.
ಅಲ್ಲ, 1983 ಅಂದರೆ ಫೌಂಡರ್. ಈಗ
ಒಂದು ಎಲ್ಲಿ ಹುಡುಕಿದ್ರು ಒಂದು ಅಕ್ಷರ ಸಿಗುವುದಿಲ್ಲ, ವಾಕ್ಯದಲ್ಲಿ ಒಂದು ಅಕ್ಷರ.
ನಾನು ಹೇಳೋದು ಟೀಕೆ ಮಾಡಿ ಅನ್ಸುತ್ತೆ.
ಇದೆಲ್ಲ ದೊಡ್ಡ ಗುಣ.
ಈಗ ನೋಡಿ,
ಅಶ್ವತ್ಥಣ್ಣವರು ಅಲ್ಪ ಮತದಲ್ಲಿ ಸೋತಿದ್ರು, ನೀವು ಬಹುಮತದಲ್ಲಿ ಗೆದ್ದು ಬರಬೇಕು.
ಬೊಕ್ಕೆ ಇಸ್ಕೊಟ್ರು.
ಈಗ
ಬಕ್ಕೆ ಬಕ್ಕೆ ಬಕ್ಕೆ.
ಡಾಕ್ಟರ್ ಮಂಜುನಾಥ್ ಸರ್ಗೆ,
ವಿಜೇತರಾಗಿ ನಿಮ್ಮ ಒಂದು ಓಟು ಮೋದಿಯವರು ಪ್ರಧಾನಮಂತ್ರಿ ಮೂರನೇ ಬಾರಿ ಆಗೋದಕ್ಕೆ ತುಂಬಾ ಅವಶ್ಯಕತೆ ಇದೆ ಸರ್. ನಿಮ್ಮಂಥವ್ರು ಬರ್ಬೇಕು ಸರ್.
ನಿಮ್ಮ ಸಲಹೆ ನಿರಂತರವಾಗಿರಲಿ. ಆಕಸ್ಮಿಕ ಅದೇನಾಯಿತು, ಈಗ 31ಕ್ಕೆ ರಿಟೈರ್ ಆಯಿತು.
ಹಲೋ, BP 4 ಅಂತ ಇದೆ ನೋಡು.
ಆಮೇಲೆ ಏನಾಯಿತು, ರಿಟೈರ್ ಆದಮೇಲೆ ಸತತವಾಗಿ ಸನ್ಮಾನ ಮನವಿ ಮಾಡ್ತಾ ಇದ್ದೇನೆ, ಎಲ್ಲರೂ ಬರಬೇಕು, ನಮ್ಮ ಜೊತೆ ನಿಲ್ಲಬೇಕು ಅಂತ.
ಸರ್, ನಿಮ್ಮ ಜೊತೆ ಮುನಿರತ್ನ ಅವರು ಬಿಟ್ಟು ಬೇರೆ ಯಾವುದೇ ಶಾಸಕರು ಭಾಗಿಯಾಗ್ತಿಲ್ಲ. ಅದರಲ್ಲೂ ಎಂ ಕೃಷ್ಣಪ್ಪ ಅವರು ಕೂಡ ಬರ್ತಾನೆ ಇಲ್ಲ.
ಅಯ್ಯೋ ಅಯ್ಯೋ ಅಯ್ಯೋ, ನಿಮಗೆ ಅವರು ಒಂಥರ ಪಾದರಸದ ರೀತಿ ಕೆಲಸ ಮಾಡ್ತಾ ಇದ್ದಾರೆ. ನೀವು ನೋಡ್ಬೋದು, ನಿನ್ನೆ ಎಷ್ಟು ಅಪಾರ್ಟ್ಮೆಂಟ್ಸ್ಗೆ ಹೋಗಿದ್ದೀವಿ, ಮೊನ್ನೆ ಅಪಾರ್ಟ್ಮೆಂಟ್ಸ್ಗೆ ಹೋಗಿದ್ದೀವಿ, ಅದ್ಭುತವಾಗಿ ಅವರು ಒಂಥರ ಮರ್ಕ್ಯುರಿ ಥರ ಕೆಲಸ ಮಾಡ್ತಾ ಇದ್ದಾರೆ. ಅಂದರೆ
ಎಲ್ಲ ಶಾಸಕರು ನಿಮ್ಮ ಜೊತೆ ಬರ್ತಿದ್ದಾರೆ ಸರ್. ಬೆಂಗಳೂರಿನ ಎಲ್ಲ ಶಾಸಕರು ಭಾಗಿಯಾಗ್ತಿದ್ದಾರೆ ಸರ್ ಪ್ರಚಾರದಲ್ಲಿ.
ಎಲ್ಲ ಶಾಸಕರು ಬರ್ತಾ ಇದ್ದಾರೆ. ತರಳ್ಳಿ ಅಥವಾ ಬನ್ನೇರುಘಟ್ಟ ರೋಡು ಅಥವಾ ಕನಕಪುರ ರೋಡು ತುಂಬ ಅದ್ಭುತವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಆಕಸ್ಮಿಕ ಅದೇನಾಯಿತು, ಈಗ 31ಕ್ಕೆ ರಿಟೈರ್ ಆಯಿತು.
ಹಲೋ, BP 4 ಅಂತ ಇದೆ ನೋಡು.
ಆಮೇಲೆ ಏನಾಯಿತು, ರಿಟೈರ್ ಆದಮೇಲೆ ಸತತವಾಗಿ ಸನ್ಮಾನ ಸಭೆಗಳು ಎಲ್ಲಿ ಬೆಂಗಳೂರಲ್ಲಿ, ಮೈಸೂರಲ್ಲಿ, ಪುಣೆನಲ್ಲಿ, ಇದು ಕಲಬುರಗಿನಲ್ಲಿ ಎಲ್ಲ.
ಇವನು ತಗೊಂಡೋಗಿರೋದು ಮಾರುತಿ ಮಾರುತಿ.
ಇದ್ಕಿದ್ದಂಗೆ ಕೆಲವರು, ಸರ್ ನೀವೆಲ್ಲ ಇಷ್ಟೊಂದು ರಿಫಾರ್ಮ್ಸ್ ತಂದಿದ್ದೀರ, ಸುಧಾರಣೆ ತಂದಿದ್ದೀರ, ಜಯದೇವ ಆಸ್ಪತ್ರೆ ಬೆಂಗಳೂರು, ಮೈಸೂರು, ಗುಲ್ಬರ್ಗ, ಆಮೇಲೆ ಹುಬ್ಳಿಲೆಲ್ಲ ಬರ್ತಾ ಇದೆ, ರಾಷ್ಟ್ರ ಮಟ್ಟದಲ್ಲಿ ಯಾಕೆ ಇದು ಮಾಡಬಾರ್ದು, ಆಯ್ತು ಬಿಡಪ್ಪ ನೋಡೋಣ ಅಂದರೆ, ಇಲ್ಲ ಅದೇ ಟೈಮ್ಗೆ ಇದ್ಯಾವುದೋ ಲೋಕಸಭಾ ಚುನಾವಣೆ ಅನ್ನೋ ಕೊನೆಗೆ ಅದು ಕಾಕತಾಳಿ ಆಗಿ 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 ಸೊ ನಿಜವಾಗ್ಲೂ ನಿಮಗೆ ನನಗೆ it is just like a bolt from the blue ಅಂತೀವಲ್ಲ, ಆ ಥರ.
ಹ್ಞೂ,
ಸರ್, ನಾವು ಮನೆ ಮನೆಗಳಿಗೆ ಮತಪತ್ರ ಕೊಡುವಂತ ಸಂದರ್ಭದಲ್ಲಿ ಏನ್ ಹೇಳ್ತಾ ಇದ್ದೀವಿ, ನಮ್ದು 70% ಇದೆ ಅಂತ ಏನ್ ಹೇಳ್ತಾ ಇದ್ದೀವಿ, ಡಾಕ್ಟರ್ ಗೆದ್ದೆ ಕೇಂದ್ರದಲ್ಲಿ.
ತೋರಿಸ್ತಾ ಇದೆ.
ಕೂತ್ಕೊಳ್ಳಿ.